ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಸೊ ಇದು ನಿನ್ನೆಯ ಒಂದು ಏಕಾದಶಿಯ ವ್ಲಾಗ್ ಆಗಿರುತ್ತೆ. ಕಂಪ್ಲೀಟಾಗಿ ಕ್ಲೀನಿಂಗ್ ಮತ್ತು ಒಂದು ಪೂಜೆಯ ವ್ಲಾಗ್ ಆಗಿರುತ್ತೆ ವೀಕ್ಷಕರೇ. ಸೊ ವ್ಲಾಗನ್ನು ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ಸ್ ಕೂಡ ಬರುತ್ತೆ. ಇನ್ನು ನಾನು ಬೆಳಿಗ್ಗೆ ಬೇಗ ಎದ್ದಿದ ತಕ್ಷಣ ಫಸ್ಟು ಹೊರಗಡೆ ಹೋಗಿ ನೀಟಾಗಿ ಬಾಗಿಲೆಲ್ಲ ತೊಳ್ಕೊತೀನಿ. ಸೊ ಮೊದಲು ನಾವು ಹೆಂಗಸರು ಮಾಡೋ ಕೆಲಸನೇ ಇದಲ್ವಾ? ಸೊ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಹಬ್ಬ ಇರಲಿ ಅಥವಾ ಯಾವ ಒಂದು ವಾರದಲ್ಲೂ ಕೂಡ ಈ ಒಂದು ಕೆಲಸನ ಮಾಡೋದು ಮಾತ್ರ ತಪ್ಪಿಸಲ್ಲ. ಹಾಗೆ ಇದು ಒಳ್ಳೆಯ ಅಭ್ಯಾಸ ಕೂಡ. ಯಾರೆಲ್ಲ ಇನ್ನೂ ನೀವು ದಿನ ಈ ಬಾಗಿಲನ್ನು ಒರೆಸೋ ಅಭ್ಯಾಸ ಮಾಡ್ಕೊಂಡಿಲ್ಲ, ದಯವಿಟ್ಟು ಅಭ್ಯಾಸ ಮಾಡ್ಕೊಳ್ಳಿ. ಒಂದು 5 ನಿಮಿಷ ದಿನ ತೊಳಿಲಿಲ್ಲ ಅಂದರೂ ಅಟ್ಲೀಸ್ಟ್ ನೀಟಾಗಿ ಒರೆಸ್ಕೊಳ್ಳಿ. ಸೊ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಹೊರಗಡೆ ಕೂಡ ನಾನು ನೀರು ಹಾಕ್ಕೋತಾ ಇದ್ದೀನಿ. ನಾವು ದಿನ ಹೊರಗಡೆ ಇಷ್ಟು ಏರಿಯಾನು ತೊಳಿತೀವಿ, because ಮಕ್ಕಳು ಓಡಾಡ್ತಾ ಇರ್ತಾರೆ ಆ್ಯಂಡ್ ಬೀದಿಲಿ ನಾಯಿಗಳು ಸಿಕ್ಕಾಪಟ್ಟೆ ಇದೆಲ್ಲ ಓಡಾಡ್ತಾ ಇರ್ತಾರೆ, ಮಗು ಓಡಾಡ್ತಾನೆ ಇರುತ್ತೆ. ಸೊ ಗಲೀಜಾಗಿರುತ್ತೆ ಅಂತ ತೊಳಿತಾನೆ ಇರ್ತೀವಿ. ಆಮೇಲೆ ಡೈಲಿ ಇದೊಂದು ರೋಟೀನ್. ಆ್ಯಂಡ್ ಇಲ್ಲಿ ಬಂದರೆ ನಾನು ತುಂಬ ಅಂದರೆ ತುಂಬ ಟೈಮಾಗಿ ಹೋಗ್ಬಿಟ್ಟಿತ್ತು ಪೂಜೆಗೆ. ಸೊ ಅದಕ್ಕೋಸ್ಕರ ಡಾಟ್ಸ್ ಇಟ್ಕೊಂಡಿಲ್ಲ, ಹಾಗೇ ಏನೋ ಒಂದು ರಂಗೋಲಿ ಬಿಟ್ಬಿಟ್ಟೆ ಫಾಸ್ಟ್ ಫಾಸ್ಟಾಗಿ. ಸೊ ಏನಂದರೆ ಈ ಒಂದು ಅರ್ಜೆನ್ಸಿ ಇದ್ದಾಗ ಡಾಟ್ಸ್ ಇಟ್ಕೊಂಡು ರಂಗೋಲಿ ಬಿಡೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದರಲ್ಲಿ ನನ್ನ ಮಗಳು ಬೇರೆ ಮಧ್ಯ ಬಂದು ಬಂದು ನನಗೆ ರಂಗೋಲಿ ಕೊಡು, ನನಗೆ ರಂಗೋಲಿ ಕೊಡು ಅಂತ ಹೇಳ್ತಾನೆ ಇದ್ಲು. ನಾವು ರಂಗೋಲಿ ಹಾಕಬೇಕಾದ್ರೆ ಮಕ್ಕಳು ಆಸೆ ಆಗುತ್ತೆ. ಸೊ ಅವ್ರು ಕೇಳಿದಾಗ ಸ್ವಲ್ಪ ಕೊಟ್ಬಿಡಿ, ಅವರೇನೋ ಆಟ ಆಡ್ಕೋತಾರೆ, ಅದನ್ನು ಬಿಟ್ಟು ನೀವು ಬೈಯೋಕ್ಕೆ ಹೋಗಬೇಡಿ ಬೆಳಿಗ್ಗೆ ಬೆಳಿಗ್ಗೆನೇ ಅವ್ರಿಗೆ. ಇದಾದ ನಂತರ ನಾನು ಕೆಮ್ಮಣ್ಣಲ್ಲೂ ಕೂಡ ಹಾಕ್ಕೋತೀನಿ. ಆ್ಯಂಡ್ ಸಿಕ್ಕಾಪಟ್ಟೆ ಗಾಳಿ ಇತ್ತು, ನಾನೊಂದು ಕಡೆ ಹಾಕ್ತಾಯಿದ್ರೆ ರಂಗೋಲಿನೇ ಒಂದು ಕಡೆ ಹೋಗ್ತಾಯಿತ್ತು. ಹೆಂಗೋ ಒಂಥರ ಅಡ್ಜಸ್ಟ್ ಮಾಡಿಕೊಂಡು ನಾನು ಈ ಒಂದು ರಂಗೋಲಿನ ಹಾಕಿದೆ. ಸೊ ಫಸ್ಟು ಹೊರಗಡೆ ರಂಗೋಲಿ ಹಾಕ್ಬಿಡ್ತೀನಿ ನಾನು ಕುಂಕುಮ ಇಡೋಕ್ಕಿಂತ ಮುಂಚೆ, because ಈ ಒಂದು ನೆಲ ನೆಂದಿರುತ್ತಲ್ವ, ಅದ್ರ ಮೇಲೆ ರಂಗೋಲಿ ಹಾಕಿದ್ರೆ ಕುತ್ಕೊಳ್ಳುತ್ತೆ. ನಾವು ಕುಂಕುಮ ಇಟ್ಟು ಬರೋಷ್ಟರಲ್ಲಿ ಎದುರು ಬಿಸಿಲು ಇರುತ್ತಲ್ವ, ಸೊ ಅದಕ್ಕೋಸ್ಕರ ಹಾರ್ಕೊಂಡು ಹೋಗ್ಬಿಡುತ್ತೆ ನೆಲ ಅಂತ ಹೇಳಿ.
ಇನ್ನು ಇದಾದ ನಂತರ ನಾನು ಕುಂಕುಮನ ಇಟ್ಕೊಳ್ಳೋಕ್ಕೆ ಬರ್ತೀನಿ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲೆಲ್ಲ ಒಣಗೋಗಿತ್ತು. ಸೊ ಅದಕ್ಕೋಸ್ಕರ ಇನ್ನೊಂದ್ಸಲ ನೀರು ಹಾಕ್ಕೊಂಡು ನಾನು ಕುಂಕುಮನ ಇಟ್ಕೋತಾ ಇದ್ದೀನಿ. ನಾನು ಯಾಕೆ ಡೀಟೇಲಾಗಿ ಈ ಒಂದು ವ್ಲಾಗಲ್ಲಿ ಪ್ರತಿಯೊಂದನ್ನು ತೋರಿಸಿದ್ದೀನಿ ಅಂತ ಹೇಳಿದ್ರೆ, ಯಾವಾಗಲೂ ನಮ್ಮ ಲೈಫ್ ಸ್ಟೈಲ್ ತೋರಿಸೋದು, ನಾವು ಇದನ್ನು ಮಾಡಿದ್ವಿ, ನಾವು ಅಡುಗೆ ಮಾಡಿದ್ವಿ, ಆ್ಯಂಡ್ ನಮ್ಮನೇಲಿ ಹಿಂಗಾಯಿತು ಹಾಗಾಯಿತು ಅಂತ ತೋರಿಸೋದು ಮಾಮೂಲಿ. ಬಟ್ ನನಗೇನು ಪೂಜೆ ಮಾಡೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಈ ಥರ ಒಂದು ಹಬ್ಬಗಳಿದ್ದಾಗ, ಚಿಕ್ಕ ಚಿಕ್ಕ ಹಬ್ಬಗಳಾಗಿರಲಿ, ಈ ಪ್ರಿಪ್ರೇಷನ್ ಅನ್ನೋದಿರುತ್ತಲ್ವ, ಅದಂದರೆ ನಂಗೆ ಸಖತ್ ಇಷ್ಟ. ನಾನು ಫಸ್ಟಿಂದನೂ ಅಷ್ಟೇ. ಸೊ ಇದೆಲ್ಲ ಒಂದು ಸಂಭ್ರಮದಿಂದ ನಾವು ಮಾಡಬೇಕು. ಪ್ರತಿದಿನ ಬಾಗಿಲಿಗೆ ರಂಗೋಲಿ ಹಾಕೋದಾಗಿರ್ಬೋದು, ಕುಂಕುಮ ಇಡೋದಾಗಿರ್ಬೋದು, ತೊಳೆಯೋದಾಗಿರ್ಬೋದು, ನೀಟಾಗಿರೋದು, ಇದೆಲ್ಲ ತುಂಬ ಮುಖ್ಯ ಮನೆಗೆ. ಯಾರು ಕೂಡ ಧೂಳನ್ನು ಒಂದು ಇಟ್ಕೊಂಡು ಮನೆ ಒಳಗಡೆ ಬಂದರೆ ಒಂದು ನೆಗೆಟಿವ್ ವೈಬೇ ಕ್ರಿಯೇಟ್ ಆಗೋಗುತ್ತೆ. ಸೊ ನೀವು ನೋಡಿ, ನಾವು ಯಾವತ್ತಾದರೂ ಒಂದು ದಿವಸ ನೆಲ ಒರೆಸಿಲ್ಲ ಹೊರಗಡೆದು, ಅಥವಾ ತೊಳೆದಿಲ್ಲ, ಕುಂಕುಮ ಇಟ್ಟಿಲ್ಲ ಅಂದರೆ ಏನೋ ಒಂಥರ ಖಾಲಿ ಖಾಲಿ ಒಂಥರ ನೆಗೆಟಿವ್ ಎನರ್ಜಿ ತುಂಬಿರುವಂಥ ಒಂದು ವಾತಾವರಣ ಥರ ಕಾಣಿಸ್ತಾ ಇರುತ್ತೆ. ಅದೇ ನೀವೀಗ ಲಕ್ಷಣವಾಗಿ ಒಂದು ಬಾಗಿಲನ್ನು ಕೂಡ ಸಿಂಗರಿಸ್ಕೊಂಡ್ರೆ ನಮಗೆ ಆಗುವಂಥ ಒಂದು ಪಾಸಿಟಿವ್ ವೈಬ್ ಅಲ್ವಾ, ಅದನ್ನು ನಾವು ಫೀಲ್ ಮಾಡಬೇಕಾಗತ್ತೆ. ಇನ್ನು ಇದಾದ ನಂತರ ನಾನು ಪಾಪು ಎದ್ಬಿಟ್ಟಿದ್ಲು, ಆಟ ಆಡ್ಕೊಂಡಿದ್ಲಲ್ವ, ಸೊ ಅದಕ್ಕೆ ಅವಳನ್ನ ಫಸ್ಟು ಮಲಗಿಸ್ಬಿಟ್ಟೆ.
ಇದಾದ ನಂತರ ನಾನು ರೂಮ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಬರ್ತೀನಿ. ಸೊ ರೂಮ್ನ ಕ್ಲೀನ್ ಮಾಡ್ಕೊಳ್ಳೋದಂದರೆ ಇದು ನಮ್ಮ ಒಂದು ದಿನದ ಒಂದು ಅಭ್ಯಾಸ ಆಗಿರಬೇಕು. ಪ್ರತಿ ಸರಿ ನಾವು ಎದ್ದಾಗ ಬೆಡ್ಶೀಟ್ನ ನೀಟಾಗಿ ಕೊಡವಿ ಮಡಚಿ ಹಾಗೆ ಅದರ ಮೇಲೆ ಇರೋವಂಥ ಧೂಳನ್ನು ಕೊಡಬೇಕಾಗುತ್ತೆ. ದರಿದ್ರ ಲಕ್ಷ್ಮಿ ತುಂಬ ಅಂದರೆ ತುಂಬಾ ತುಂಬಿಕೊಂಡಿರುತ್ತೆ ಈ ಒಂದು ಜಾಗದಲ್ಲಿ. ಸೊ ನಾವು ಪ್ರತಿ ಸಲ ನಾವು ಬೆಡ್ನ ನೋಡಿದಾಗ ಅದು ಕ್ಲೀನಾಗಿದೆ ಅನ್ನೋ ಥರ ಫೀಲ್ ಆಗಬೇಕು. ಇದಾದ ನಂತರ ನಾನು ಪ್ರತಿ ಸಲ ಕಸ ಗುಡಿಸ್ಬೇಕಾದ್ರೂ, ಬರೀ ಹಬ್ಬ ಹರಿದಿನಗಳಂತಲೇ ಅಲ್ಲ, ಪ್ರತಿದಿನ ದಿನ ಕಸ ಗುಡಿಸ್ಬೇಕಾದ್ರೂ ಕೂಡ ನೀಟಾಗೆಲ್ಲ ಕೊಡುಕೊಂಡು, ಹಾಗೆ ಏನಾದರೂ ಅಲ್ಲಿ ಇಲ್ಲಿ ಸೋಫಾ ಕವರ್ಸ್ ಆಗಿರ್ಬೋದು, ಅದು ಇದು ಏನಾದರೂ ಮೆಸ್ಸಿ ಮೆಸ್ಸಿ ಇದ್ದರೆ ಎಲ್ಲ ನೀಟಾಗಿ ಸೆಟಲ್ ಮಾಡಿಕೊಂಡೇ ನಾನು ಕಸ ಗುಡಿಸ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಹೀಗೆ ಮಾಡ್ತೀರಾ. ಬಟ್ ನಾನು ಕೆಲವ್ರನ್ನ ನೋಡಿದ್ದೀನಿ ದಿನ ಈ ಒಂದು ಅಭ್ಯಾಸ ಮಾಡ್ಕೊಂಡಿರಲ್ಲ. ಮೋಸ್ಟ್ ಪ್ರಾಬಲ್ಲಿ ನೀವು ಕೆಲಸ ಮಾಡೋರಾಗಿದ್ದರೆ ಈ ಥರ ಒಂದು ಅಭ್ಯಾಸ ನೈಟ್ ಕೆಲವ್ರು ಮಾಡ್ತೀರಾ, ಇಲ್ಲಾಂದರೆ ಕೆಲವ್ರು ಮಾಡಲ್ಲ. ಬಟ್ ಒಂದು ಚೂರು ಆರ್ಗನೈಸಿಂಗ್ ಸ್ಕಿಲ್ ಎಲ್ಲರ ಹತ್ರ ಇದ್ದರೆ, ಸೊ ನಾನು ಹೇಳ್ದಾಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಮನೆಯಲ್ಲಿ ತುಂಬಿರುತ್ತೆ. ನಿಮಗೆ ಖುಷಿ ಒಂಥರ ಎಲ್ಲ ಕ್ಲೀನಾಗಿದ್ದಾಗ ನೋಡಿದಾಗ ಒಂಥರ ಖುಷಿ ಆಗುತ್ತಲ್ಲ, ಸೊ ಅದನ್ನು ನಾವು ಪಾಸಿಟಿವ್ ಎನರ್ಜಿ ಅಂತ ಅನ್ಕೋತೀವಿ. ಇದಾದ ನಂತರ ನೋಡಿ ನನ್ನ ಮಗಳು ಆರಾಮಾಗಿ ಕುತ್ಕೊಂಡು ಏನೋ ಅವಳೊಬ್ಬಳು ಆಟಾಡ್ಕೊತಾ ಇದ್ದಾಳೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ನೀಟಾಗಿ ಏನೇನೋ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಏನಾದರೂ ಇದ್ದರೆ ಅದನ್ನೆಲ್ಲ ಎತ್ತಿಟ್ಕೊಂಡು ಹಾಗೆ ಬೇಗ ಬೇಗ ಕಸ ಗುಡಿಸ್ಕೊತಾ ಇದ್ದೆ. ಇಲ್ಲಿ ಚಿಕ್ಕ ಮಗುನೂ ನೋಡ್ಕೊಳ್ಳೋದು ಆ್ಯಂಡ್ ಇಲ್ಲಿ ಇವಳ ಒಂದು ತೀಟ್ಲೆನೂ ನಾನು ಮ್ಯಾನೇಜ್ ಮಾಡಿಕೊಂಡು ಸೊ ಕಸ ಗುಡಿಸ್ಕೊಂಡು ಕೆಲಸನ ಮಾಡ್ತಾಯಿದ್ದೆ. ಇವತ್ತಮ್ಮ ಯಾಕೋ ಸ್ವಲ್ಪ ಮೂಡಿ ಮೂಡಿಯಾಗಿದ್ದರು, ನಾನೇ ಕೆಲಸ ಮಾಡ್ತೀನಿ ಅಂದೆ ಅದಕ್ಕೋಸ್ಕರ. ಸೊ ಅವರು ಅಡುಗೆ ಮನೆ ಕೆಲಸ ನೋಡ್ಕೋತಾಯಿದ್ರು, ಅಂದರೆ ಈ ಪಾತ್ರೆ ತೊಳೆಯೋದು, ಆಮೇಲೆ ಅದನ್ನು ಒರೆಸೋದು. ಸೊ ಅದಕ್ಕೆ ನಮಗೆ 1 ಅವರ್ ಟೈಮ್ ಬೇಕಾಗುತ್ತೆ. ಸೊ ಎಲ್ಲ ಕೆಲಸ ಮಾಡ್ಬೋದು, ಬಟ್ ಅಡುಗೆ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ವರ್ಕ್. ಸೊ ಇದಾದ ನಂತರ ನಾನು ಬಕೆಟ್ಗೆ ಸ್ವಲ್ಪ ಲೈಸಾಲ್ ಮತ್ತು ಸ್ವಲ್ಪ ಫಿನಾಯಿಲ್ನ ಹಾಕ್ಕೊಂಡು ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಸೊ ಎಲ್ಲರೂ ಯಾವುದಾದ್ರೂ ಒಂದು ಹಾಕ್ಕೋತೀರೋ, ಬಟ್ ನಾನು ಎರಡು ಹಾಕ್ಕೋತೀನಿ. Just to make sure Lysol ಒಂದು ಕ್ಲೀನ್, ಏನಾದರೂ ಗಲೀಜಿದ್ರೆ ನೀಟಾಗಿ ಹೋಗಿಸುತ್ತೆ. ಆ್ಯಂಡ್ ಪೆನಾಯಿಲ್ ತುಂಬ ವಾಸನೆ ಬರುತ್ತಲ್ವ, ಸೊ ಅದಕ್ಕೋಸ್ಕರ ಎರಡನ್ನೂ ನಾನು ಮಿಕ್ಸ್ ಮಾಡಿ ಹಾಕ್ಕೋತೀನಿ. ಆ್ಯಕ್ಚುಲಿ ಕಂಫರ್ಟ್ ಖಾಲಿಯಾಗಿತ್ತು, ನನ್ನ ತಮ್ಮನಿಗೆ ತರಕ್ಕೆ ಕಳಿಸಿದ್ವಿ, ಅವನಿನ್ನೂ ಬಂದಿರಲಿಲ್ಲ. ನಾನು ಮನೆ ಒರೆಸ್ಬೇಕಾದ್ರೆ ಒಂದು ಸ್ವಲ್ಪ ಕಂಫರ್ಟ್ ಹಾಕ್ಕೋತೀನಿ. ಯೂಶ್ವಲಿ ಫೆನಾಯಿಲ್ನ ಯೂಸ್ ಮಾಡಲ್ಲ. ಒಂದು 2 to 3 drops ಅಥವಾ ಒಂದು 2ರಿಂದ 3 ಸ್ಪೂನ್ ಕಂಫರ್ಟ್ ಹಾಕ್ಕೊಂಡ್ರೆ ಮನೆ ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಯಾವಾಗಾದರೂ ಫೆನಾಯಿಲ್ ಇಲ್ಲ ಅಂತಂದರೆ ನಾನು ಹಾಕ್ಕೊಳ್ಳೋದೇ ಕಂಫರ್ಟ್. ಸೊ ಮನೆ ಸುಮ್ಮನೆ ಖಾಲಿ ನೀರಲ್ಲಿ ಒರೆಸೋದಕ್ಕಿಂತ ಇವನ್ನೆಲ್ಲ ಹಾಕ್ಕೊಂಡು ಒರೆಸಿದಾಗ ಒಂದು ಸ್ವಲ್ಪ ಫ್ರೆಶ್ಶು ಮತ್ತು ಒಂದು ಸ್ವಲ್ಪ ಗುಡ್ ಅರೋಮಾ ಅಂದರೆ ಸ್ಮೆಲ್ಲು ಕೂಡ ಇರುತ್ತೆ. ಸೊ ನಮಗೆ ಒಂಥರ ಖುಷಿ ಆಗುತ್ತೆ. ಇದಾದ ನಂತರ ಸೊ ಎರಡೂ ರೂಮ್ನ ಕ್ಲೀನ್ ಮಾಡಿಕೊಂಡು ನಾನು ಹಾಲಿಗೆ ಬಂದೆ. ಇಲ್ಲಿ ನೋಡಿ ನನ್ನ ಮಗಳು ಪಾಪ ನನಗೆ ಒಂಚೂರು ಕಾಟನೇ ಕೊಡ್ತಾ ಇರಲಿಲ್ಲ. ಅವಳು ಪಾಡ್ಗೆ ಅವಳು ಆಟಾಡ್ಕೊತ ಇದ್ಲು ಕುತ್ಕೊಂಡು. ನಾನು ಬೈತೀನಂತ ಅವಳಿಗೆ ಗೊತ್ತು, ಅದಕ್ಕೋಸ್ಕರ ಅವಳು ಕುತ್ಕೊಂಡು ಆಟಾಡ್ತಾ ಇದ್ಲು. ಬಟ್ ಆದರೂ ಕೂಡ ಅವಾಗವಾಗ ಅದು ಇದು ಕೇಳಿಕೊಂಡು ಅದು ಇದು ಮಾಡ್ತಾನೇ ಇದ್ಲು. ಇದಾದ ನಂತರ ಸೊ ನನಗೆ ಏನೇನೋ ಥಾಟ್ಸ್ ಬರ್ತಾಯಿತ್ತು, ಅಂದರೆ ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಸೊ ಬೇಗ ಪೂಜೆ ಮಾಡಬೇಕು, ಇಷ್ಟು ಗಂಟೆಗೆ ಪೂಜೆ ಮಾಡಬೇಕಂತ ಮಾತಾಡಿಕೊಂಡು ನಾನು ಅಮ್ಮ ಮಾಡ್ತಾನೇ ಇದ್ವಿ. ಅದು ಇದು ಕತೆಗಳು. ನಾನು ಆ್ಯಕ್ಚುಲಿ ಈ ವಿಡಿಯೋನ ವಿತೌಟ್ ಫಿಲ್ಟರ್, ಅಂದರೆ ಯಾವುದೇ ವಾಯ್ಸ್ ಇಲ್ದಂಗೆ, ಯಾವುದೇ ಮ್ಯೂಸಿಕ್ ಇಲ್ದಂಗೆ ನಿಮ್ಮ ಮುಂದೆ ಅಪ್ಲೋಡ್ ಮಾಡಬೇಕು, ನಿಮಗೆಲ್ಲರಿಗೂ ಕೊಡಬೇಕು ಅಂತ ಅಂದ್ಕೊಂಡೆ. ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಇದಾದ ನಂತರ ನಾವು ಮನೆ ಒರೆಸಿದ್ಮೇಲೆ ನೀಟಾಗಿ ಹೊರಗಡೆ ಯೂಸ್ ಮಾಡಿದ ಮಾಫು, ಆಚೆ ಯೂಸ್ ಮಾಡಿದ ಮಾಫು, ಅಂದರೆ ಒಳಗಡೆ ಯೂಸ್ ಮಾಡಿದ ಮಾಫ್ ಎಲ್ಲ ಕೂಡ ನೀಟಾಗಿ ತೊಳೆದು ಬಿಸಿಲಲ್ಲಿ ಹಾರಾಕ್ತೀವಿ. ಸೊ ನಾವು ಕ್ಲೀನ್ ಮಾಡುವಂಥ ಐಟಮ್ಸ್ನ ಕೂಡ ನಾವು ಕ್ಲೀನಾಗಿ ಇಟ್ಕೊಳೋದು ಒಂದು ಒಳ್ಳೆಯ ಅಭ್ಯಾಸ. ಇದಾದ ನಂತರ ಬಾಗ್ಲನ್ನು ಒರೆಸ್ಕೋಬೇಕು. ಇದಂತೂ ವೈಕುಂಠ ಏಕಾದಶಿಯ ಒಂದು ಮುಖ್ಯವಾದ ಒಂದು ವಿಷಯ. ಅದಷ್ಟೇ ಅಲ್ಲ, ಪ್ರತಿ ಹಬ್ಬ ಹಾಗೆ ಪ್ರತಿ ವಾರಗಳಲ್ಲೂ ನೀವು ಇದನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಬಾಗಿಲಲ್ಲಿ ಧೂಳು ಕುತ್ಕೋಬಾರ್ದು, ದರಿದ್ರ ಲಕ್ಷ್ಮಿ ತುಂಬಿಕೊಳುತ್ತೆ. ನಾನು ಇಲ್ಲೇ ಅಲ್ಲ, ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ. ಸೊ ಯಾವತ್ತಿದ್ರೂ ಕೂಡ ಡೋರ್ನ ಒರೆಸೇ ಒರೆಸ್ತೀನಿ. ಆ್ಯಂಡ್ ಮೂಲೆಗಳಲ್ಲೆಲ್ಲ ಈ ತುಂಬ ಅಂದರೆ ತುಂಬ ಧೂಳು ತುಂಬಿಕೊಂಡಿರುತ್ತೆ. ಸೊ ನಾವು ಅದನ್ನೆಲ್ಲ ಒರೆಸ್ಕೊಂಡು ನೀಟಾಗಿ ಅದಕ್ಕೂ ಕೂಡ ಹೂವು ಇಟ್ಟು ಪೂಜಿಸೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯ ಅಭ್ಯಾಸ. ಇನ್ನು ಅಡುಗೆ ಮನೆಗೆ ನಾನು ಕಾಲಿಟ್ಟೇ ಇಲ್ಲ, ಅದನ್ನೆಲ್ಲ ಅಮ್ಮನೇ ಕ್ಲೀನ್ ಮಾಡ್ಕೋತಾರೆ ಅಂತ. ಸೊ ಅದಕ್ಕೆ ನಾನು ಈ ಒಂದು ದೇವ್ರ ಮನೆಯ ಬಾಗಿಲು ಕೂಡ ನೀಟಾಗಿ ಒರೆಸ್ಕೊಂಡು ಅದಕ್ಕೂ ಕೂಡ ಕುಂಕುಮ ಇಟ್ಕೋತಿದ್ದೆ. ಅಷ್ಟರಲ್ಲಿ ಅಮ್ಮ ಆಲ್ರೆಡಿ ಅಡುಗೆ ಮನೆ ಒರೆಸ್ಬಿಟ್ಟಿದ್ರು, ಬಟ್ ನಾನು ಸ್ನಾನಕ್ಕೆ ಹೋಗಿದ್ನಲ್ವ, ಸೊ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ. ಇದಾದ ನಂತರ ಸೊ ನಾನು ಆ್ಯಕ್ಚುಲಿ ನಿನ್ನೆ ಗುರುವಾರ ಆಗಿರೋದ್ರಿಂದ ನೀವು ನೋಡ್ತಾ ಇದ್ದೀರಲ್ವ, ಹೂವು ಎಲ್ಲ ಹಾಗೆ ಫ್ರೆಶ್ ಆಗಿದೆ. ಸೊ ಹೂವನ್ನೆಲ್ಲ ಎತ್ತಿಟ್ಕೋತಾ ಇದ್ದೆ. ದೇವ್ರ ಪೂಜೆ ಸಾಮಾನೆಲ್ಲ ಇವತ್ತು ಏಕಾದಶಿ ಅಂತ ಹೇಳ್ಬಿಟ್ಟು ನಿನ್ನೆನೇ ನಾವು ಎಲ್ಲ ತೊಳೆದು ಇಟ್ಕೊಂಡಿದ್ವಿ, because ಇವತ್ತು ಆಗಲ್ಲ ಅಂತ ಗೊತ್ತಿತ್ತು. ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡೋಕ್ಕೆ ತುಂಬ ಅಂದರೆ ತುಂಬ ಒಂದು ಚಾಲೆಂಜಿಂಗ್ ಥಿಂಗ್ ಆಗಿರುತ್ತೆ. ನಾವು ಅಲ್ಲಿ ಮಕ್ಕಳನ್ನು ನೋಡ್ಕೊಬೇಕು, ಆಚೆ ಈಚೆ ಓಡಾಡ್ತಾ ಇರ್ತಾರೆ, ಚಿಕ್ಕ ಮಗು ಮಲಗುತ್ತೆ, ಎದ್ದೇಳುತ್ತೆ, ಹಾಲು ಕುಡಿಸ್ಬೇಕು. ಸೊ ಈ ಥರ ಎಲ್ಲ ವರ್ಕ್ಸ್ ಇರೋದ್ರಿಂದ ನಾವು ಎಲ್ಲ ಒಂದೇ ದಿನ ಆಗಲ್ಲ ಅಂತ ಹೇಳಿಬಿಟ್ಟು ನಮ್ಮಮ್ಮ ನೆನ್ನೆನೇ ಅಂದರೆ ಗುರುವಾರದ ದಿವಸನೇ ದೇವ್ರ ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಫೋಟೋನೆಲ್ಲ ಕೂಡ ಒರೆಸಿ ಇಟ್ಟಿದ್ವಿ. ಸೊ ಅದಕ್ಕೋಸ್ಕರ ಹೂವನ್ನೆಲ್ಲ ತೆಗೆದು ಒಂದ್ಸಲಿ ನೀಟಾಗಿ ನಾನು ಇದಕ್ಕೂ ಕೂಡ ಒಂದು ಲೈಸಾಲ್ ಮಾತ್ರ ಹಾಕ್ಕೊಂಡು ಸೊ ಎಲ್ಲ ನೀಟಾಗಿ ಒರೆಸ್ಕೊಂಡು ಬರ್ತಿದ್ದೆ. ಹಾಗೆ ಈ ದೇವ್ರ ಮನೆಯ ಒಂದು ಬಾಗಿಲು ಕೂಡ ನಾವು ನೀಟಾಗಿ ಒರೆಸ್ಕೋಬೇಕಾಗುತ್ತೆ. ಬರೀ ಹೊರಗಡೆ ಒರೆಸಿದ್ದೀವಿ ಇದೇನು ಬೇಡ ಅಂತ ಅಂದರೆ ಅದು ಸೂಕ್ತ ಅಲ್ಲ. ಸೊ ಇದಕ್ಕೆ ದೇವ್ರ ಮನೆಗೆ ಬಾಗಿಲಿಟ್ಟಿದ್ದಾರೆ ಅಂತ ಅಂದಮೇಲೆ ಅದನ್ನು ಕೂಡ ನಾವು ಸ್ವಚ್ಛತೆಯಿಂದ ಕಾಪಾಡಬೇಕಾಗುತ್ತೆ. ಸೊ ಅದಕ್ಕೂ ಕೂಡ ನಾನು ಅರಿಶಿನ ಕುಂಕುಮ ಮಿಸ್ ಮಾಡ್ದಲೇ ಇಡ್ತೀನಿ. ಇನ್ನು ಕೆಲವ್ರ ಮನೇಲಿ ಬಾಗಿಲಿರಲ್ಲ, ಓಪನ್ ಇರುತ್ತೆ. ಸೊ ಓಪನ್ ಇದ್ದರೂ ಪರವಾಗಿಲ್ಲ, ಆ ಓಪನಿಂಗೇನೆ ನೀವು ಅರಿಶಿನ ಕುಂಕುಮ ಇಟ್ಕೊಳೋದ್ರಿಂದ ನಿಮಗೆ ದೇವ್ರ ಮನೆ ಫೀಲ್ ಅನ್ನೋದು ಕೂಡ ಫೀಲ್ ಆಗುತ್ತೆ, ಹಾಗೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಮಿಸ್ ಮಾಡಲ್ಲ. ಇದಕ್ಕೂ ಕೂಡ ನಾನು ರಂಗೋಲಿ ಹಾಕ್ಕೋತೀನಿ.
ಸೊ ಜಾಸ್ತಿ ಫ್ಯಾನ್ಸಿ ಫ್ಯಾನ್ಸಿಯಾಗೆಲ್ಲ ನಾನೇನು ರಂಗೋಲಿ ಹಾಕಲ್ಲ, because ನನ್ನ ಮಗಳು ತುಂಬ ಅಂದರೆ ತುಂಬ ತೀಟೆ. ಸೊ ಎಲ್ಲ ಅಳಿಸ್ಬಿಡ್ತಾಳೆ. ಸೊ ಅದಕ್ಕೋಸ್ಕರ ನಾರ್ಮಲ್ ಒಂದು ಲೈನ್ ರಂಗೋಲಿನೇ ಪ್ರತಿ ಸಲ ನಾನು ಹಾಕ್ಕೊಳ್ಳೋದು. ನಿಮಗೆಲ್ಲ ನೋಡ್ತಿರೋರಿಗೆ ಬೋರ್ ಆಗಿದ್ರೆ I am really very sorry, but wantedly ನಾನು ಇದನ್ನು ಕಂಪ್ಲೀಟ್ ವ್ಲಾಗ್ ಹಾಕಿದ್ದೀನಿ ವೀಕ್ಷಕರೇ. ಸೊ ನಾನು ಹೇಳ್ದಾಗ ಇದು ಕಂಪ್ಲೀಟ್ ಪೂಜೆ ಮತ್ತು ಕ್ಲೀನಿಂಗ್ ವ್ಲಾಗ್ ಮಾತ್ರ ಆಗಿರುತ್ತೆ. ಸೊ ನೀಟಾಗೆಲ್ಲ ಒರೆಸ್ಕೊಂಡಿದ ನಂತರ ನಾನು ನನ್ನ ತಮ್ಮನಿಗೆ ಕಟ್ಟಿರೋ ಹೂವು ತಗೋವ ಅಂತ ಅಂದೆ. ಬಟ್ ಅವನು ಕಟ್ಟಿರೋ ಹೂವು ಫ್ರೆಶ್ ಆಗಿರಲಿಲ್ಲ ಅಂತ ಹೇಳಿ ಸೊ ಬಿಡಿ ಹೂವನೇ ತಂದಿದ್ದ. ಸೊ ಇನ್ನೇನು ಮಾಡೋದು, ಅದಕ್ಕೆ ಕಟ್ಟೋಕ್ಕೂ ನಮಗೆ ಟೈಮ್ ಇರಲಿಲ್ಲ. ನಾನಿಲ್ಲಿ ಪೂಜೆ ಮಾಡ್ತಿರ್ಬೇಕಾದ್ರೆ ಪಾಪು ಮಲಗಿದ್ಲು, ನಮ್ಮಮ್ಮ ನನ್ನ ದೊಡ್ಡ ಮಗಳನ್ನ ನೋಡ್ಕೊತಾ ಇದ್ದರು. ಹಾಗೆ ಇನ್ನು ಪಾಪು ಬಟ್ಟೆಗಳೆಲ್ಲ ಇತ್ತು, ಅದನ್ನೆಲ್ಲ ನಾವು ಕೈಯಲ್ಲೇ ವಾಶ್ ಮಾಡ್ತೀವಿ, ಅದನ್ನೆಲ್ಲ ವಾಶ್ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಯಾರಿಗೂ ಕೂಡ ಟೈಮ್ ಇರಲಿಲ್ಲ. ಅದಕ್ಕೆ ಇನ್ನೇನು ಮಾಡೋದು, ಪೂಜೆಗೆ ಲೇಟಾಗಿ ಹೋಗುತ್ತೆ ಇನ್ನೇನು ಅಂತ ಅಂದ್ಬಿಟ್ಟು ಆ ಒಂದು ಬಿಡಿ ಹೂವನ್ನೆಲ್ಲ ನೀಟಾಗಿ ಇಟ್ಕೊಂಡೆ. ಇನ್ನು ದೇವರ ಒಂದು ನೈವೇದ್ಯಕ್ಕೆ ಏನಾದರೂ ಪಾಯಸ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗೋಗಿತ್ತು, ತಲೆನೇ ಓಡ್ತಾ ಇರಲಿಲ್ಲ. ಸೊ ಅದಕ್ಕೆ ಹೆಂಗಿದ್ರು ಅವಾಗ ತಾನೇ ನನ್ನ ತಮ್ಮ ಹೂವು ತರ್ಬೇಕಾದ್ರೆ ಹಾಲು ತಂದಿದ್ದ. ಹಾಲಿಗೆ ನಾನು ಫ್ರೂಟ್ಸ್ ಎಲ್ಲ ಏನಿತ್ತು ನಮ್ಮ ಮನೇಲಿ, ಫ್ರೂಟ್ಸ್ ಅಂತೂ ನನ್ನ ತಮ್ಮ ಡಯಟ್ ಮಾಡೋದ್ರಿಂದ, ಹಾಗೆ ನನ್ನ ಮಗಳು ಫ್ರೂಟ್ಸ್ ಅಂದರೆ ತುಂಬ ಇಷ್ಟ, ಅವಳು ತಿನ್ನೋದ್ರಿಂದ ಫ್ರೂಟ್ಸ್ ಅಂತೂ ರೆಡಿ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಒಂದು 3 ಥರದ ಹಣ್ಣನ್ನು ಹಾಕ್ಕೊಂಡು, ಆ್ಯಪಲ್ಲು, ಪೊಮೊಗ್ರೆನೇಟು ಮತ್ತು ಈ ಬನಾನಾ ಎಲ್ಲ ಹಾಕ್ಕೊಂಡು ಪ್ಲೇನ್ ಹಾಲಿಗೆ ನಾನು ಹಾಕ್ಕೊಂಡು ಒಂದು ಸ್ಪೂನ್ ಶುಗರ್ ಹಾಕ್ಕೊಂಡೆ. ಸೊ ಶುಗರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಅದನ್ನೇ ನೈವೇದ್ಯ ಆಗಿ ದೇವ್ರಿಗೆ ಸಮರ್ಪಿಸಿದೆ. ಹಾಗೆ ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಇಟ್ಟು ನೀಟಾಗಿ ದೇವ್ರ ಪೂಜೆ ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಸೊ ಒಂದು ಥರ ಮುಕ್ಕಾಲು ಭಾಗದ ಒಂದು ಕೆಲಸ, ದೇವ್ರ ಕೆಲಸ ಆಲ್ಮೋಸ್ಟ್ ಆಗಿತ್ತು. ನಮ್ಮಮ್ಮ ನೆನ್ನೆ ದೇವ್ರ ಪಾತ್ರೆ ತೊಳಿಬೇಕಾದ್ರೆ ಆ ದೀಪದ ತಿರ್ಪಗಳನ್ನ ಹೂವು ಜೊತೆ ಎಸ್ದುಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಉದ್ದ ದೀಪ ಏನಿರುತ್ತೆ ಅದು ನನಗೆ ಹಚ್ಚೋಕ್ಕಾಗಲಿಲ್ಲ. ಸೊ ಅದಕ್ಕೆ ಚಿಕ್ಕ ಚಿಕ್ಕದು ದೀಪಗಳನ್ನೇ ಹಚ್ತಾಯಿದ್ದೀನಿ. ಇನ್ನು ಪೂಜೆ ಅಂದಮೇಲೆ ಕಾಯಿಲ್ಲ ಅಂದರೆ ಹೇಗೆ? ಸೊ ಕಾಯಿಗೂ ಕೂಡ ಅರಿಶಿನ ಕುಂಕುಮನ ಇಟ್ಕೊಂಡು ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ದೀಪ ಹಚ್ಚಿ ಊದ್ಕಡ್ಡಿ ಕೂಡ ಹಚ್ಚಿದೆ. ಪೂಜೆ ಮಾಡೋದಂದರೆ ನನಗೇನೋ ಖುಷಿ, ಪೂಜೆ ಮಾಡ್ತಾಯಿದ್ದೀನಿ ಅಂತ ಮೈಂಡಿಗೆ ಹೋಗ್ಬಿಟ್ರೆ ಇದ್ದಿದ್ದು ನನಗೆ ಖುಷಿ. ಆ್ಯಂಡ್ ಈ ಥರ ಹಬ್ಬದಲ್ಲಿ ನಾನು ಪ್ರಿಪೇರ್ ಮಾಡೋದು, ಪೂಜೆ ಮಾಡೋದು, ಮನೆಯನ್ನು ನೀಟಾಗಿ ಇಟ್ಕೊಳ್ಳೋದು, ಸೊ ಈ ಥರದಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನನಗಿಷ್ಟ ಅಂತ ಹೇಳಿಬಿಟ್ಟು ನಮ್ಮಮ್ಮ ನನ್ನೇ ಬಿಡ್ತಾರೆ, ನೀನೇ ಪೂಜೆ ಮಾಡು ಅಂತ.
ಸೊ ಇನ್ನು ಇಲ್ಲಿ ಕರ್ಪೂರನ ಹಚ್ತಾ ಇದ್ದೀನಿ. ಸೊ ನನಗೆ ಹೊರಗಡೆ ಎಲ್ಲ ಮಾಡಿದ ಫೋಟೋಗಳಿಗೆ, ಬಾಗಿಲಿಗೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಯಾರೂ ಇರಲಿಲ್ಲ. ಅಮ್ಮನಿಗೆ ಕೊಡೋಣ ಅಂದರೆ ಅಮ್ಮಂಗೆ ಅದು ಇಂಟ್ರೆಸ್ಟು ಇಲ್ಲ ಕ್ಯಾಪ್ಚರ್ ಮಾಡೋಕ್ಕೆ. ಕೊಟ್ಟರೆ ಮಾಡ್ತಾರೆ, ಬಟ್ ಮಕ್ಕಳಿರ್ತಾರಲ್ವ, ಸೊ ಅದಕ್ಕೋಸ್ಕರ ನಾನೇ ಹೆಂಗೋ ಮಾಡಿಕೊಂಡೆ. ಇದಾದ ನಂತರ ಧೂಪ ಕೂಡ ಹಾಕಿದೆ ಮನೆಗೆ. ತುಂಬ ಅಂದರೆ ತುಂಬ ಒಳ್ಳೆಯದು. ಪ್ರತಿ ಮೂಲೆಗೂ ನೀವು ಧೂಪ ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ಮನೆ ಬಿಟ್ಟು ಹೋಗುತ್ತೆ. ಹಾಗೆ ಮನಸ್ಸಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಯನ್ನು ಒಂದು ಸಿಗುತ್ತೆ. ಆ್ಯಂಡ್ ಒಳ್ಳೆ ಒಂದು ಅರೋಮ ಕೂಡ ಇರುತ್ತೆ. ಇದಾದಮೇಲೆ ಅಮ್ಮ ದೇವ್ರಿಗೆ ಏನು ನೈವೇದ್ಯ ಇಟ್ಟಿದ್ದೆ ಅಲ್ವಾ, ಸೊ ಅದನ್ನೇ ಯೂಸ್ ಮಾಡಿಕೊಂಡು ಅವಲಕ್ಕಿನ ಮಾಡಿಕೊಟ್ರು, ಅನ್ನ ಬೇಯಿಸಬಾರ್ದು ತಿನ್ನಬಾರ್ದು ಅಂತ ಹೇಳಿ. ಇದಾದಮೇಲೆ ಮಕ್ಕಳು ಫೋಟೋ ತೆಗೆದು, ಇನ್ನು ದೇವ್ರಿಗೂ ಕೂಡ ಫೋಟೋ ತೆಗೆದು ನನ್ನ ಏಕಾದಶಿಯ ವ್ಲಾಗ್ನ ಎಂಡ್ ಮಾಡಿದೆ.